ನಮ್ಮ ನಿಲಯದಿಂದ ಇನ್ನು ಮುಂದೆ ಸ್ಪೋಕನ್ ಇಂಗ್ಲಿಷ್ ಕಾರ್ಯಕ್ರಮದಲ್ಲಿ ಇಂಗ್ಲಿಷ್ ವಾಕ್ಯಗಳ ಪರಿಚಯ ಸಂಚಿಕೆ ಮೂರರ ಕುರಿತು ಹುಣಸೂರು ಬಾಲಕಿಯರ ಪದವಿ ಪೂರ್ವ ಕಾಲೇಜು ಕರ್ನಾಟಕ ರಾಜ್ಯ ಉತ್ತಮ ಉಪನ್ಯಾಸಕ ಪ್ರಶಸ್ತಿ ವಿಜೇತರು ಆಂಗ್ಲ ಭಾಷಾ ಉಪನ್ಯಾಸಕರಾದ ಶ್ರೀಯುತ ಸದಾನಂದ ಆರ್ರವರು ನಡೆಸಿಕೊಡುವ ಕಾರ್ಯಕ್ರಮ ಪ್ರಸಾರವಾಗಲಿದೆ.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತಿದೆ ನೀನು.
ಶಾಲೆಯು ಮನೆಯಿಂದ ದೂರವಿಲ್ಲ,
ಕಡಿಮೆ ಆಯ್ತು ಅಂತರ.
ತಲುಪುವೆ ಶಾಲೆಯ ಗೇಟಿನ ತನಕ.
ತುಸುವೆ ನಡಿಗೆ ಸಾಕು.
ಪ್ರೀತಿ ಹಾಗೂ ಅಕ್ಕರೆಯಿಂದ ಕಲಿಸುವ ನಿಮಗೆ ಶಿಕ್ಷಕರೇ ದಾರಿ ದೀಪ. ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಬನ್ನಿ ಕರೆಯುತ್ತಿದೆ ಶಾಲೆ.
ಬನ್ನಿ ಕರೆಯುತ್ತಿದೆ ಶಾಲೆ. ಟನ್ ಟನ್ ಟನ್.
ಶಿಕ್ಷಣ ನನ್ನ ಹಕ್ಕು.
ಆ, ಪ್ರೀತಿಯ ವಿದ್ಯಾರ್ಥಿಗಳೇ, ಜನಧ್ವನಿ ಸಮುದಾಯ ರೇಡಿಯೋ ಕೇಂದ್ರ ನಡೆಸಿಕೊಡುವಂತಹ ಇಂಗ್ಲಿಷ್ ಕಲಿಕಾ ಕಾರ್ಯಕ್ರಮ ಸ್ಪೋಕನ್ ಇಂಗ್ಲಿಷ್ ತರಗತಿಗೆ ನಿಮಗೆಲ್ರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಇಂಗ್ಲಿಷ್ ಟೀಚರ್ ಸದಾನಂದ. ನಿಮಗೆ ಕಳೆದ ಎರಡು ತರಗತಿಗಳಿಂದ ನಾನು ನಿಮಗೆ ಇಂಗ್ಲಿಷ್ ವಾಕ್ಯಗಳ ಪರಿಚಯವನ್ನ ಮಾಡಿಕೊಡುವಂತ ಕೆಲಸನ ಮಾಡ್ತಾ ಇದ್ದೀನಿ. ನೀವು ಕಳೆದ ಎರಡು ಕ್ಲಾಸ್ಗಳನ್ನ ಗಮನ ಇಟ್ಟು ಕೇಳಿದ್ದೀರಿ, ಮತ್ತೆ ಅಲ್ಲಿ ಬಂದಂತ ವಿಷಯಗಳನ್ನ ಒಂದ್ ಕಡೆ ಬರೆದಿಟ್ಕೊಂಡಿದ್ದೀರಿ ಅಂತ ಹೇಳಿ ಆ, ಭಾವಿಸಿದ್ದೇನೆ. ಮಕ್ಕಳೇ, ಈ ತರಗತಿಯನ್ನ ನೀವು ಕೇಳ್ಬೇಕಾದ್ರೆ, ಈ ಕ್ಲಾಸ್ ಅನ್ನ ನೀವು ಲಿಸನ್ ಮಾಡ್ಬೇಕಾದ್ರೆ ಕೈನಲ್ಲಿ ಒಂದು ಪುಸ್ತಕ ಇರಬೇಕು, ಒಂದು ನೋಟ್ ಬುಕ್ ಇರಬೇಕು. ಇಲ್ಲಿ ಹೇಳುವ ಉದಾಹರಣೆಗಳಿರ್ಬೋದು ಅಥವಾ ನಿಯಮಗಳಿರ್ಬೋದು, ರೂಲ್ಸ್ ಅಲ್ಲ, ಅದನ್ನ ನೀವು ಒಂದ್ ಕಡೆ ಬರೆದಿಟ್ಕೊಳ್ಳೋದು ಯಾವಾಗ್ಲೂ ಒಳ್ಳೇದು. ಹೀಗೆ ನೋಟ್ ಮಾಡ್ಕೊಂಡಿದ್ದನ್ನ, ಇದನ್ನೇ ನಾವು ನೋಟ್ಸ್ ಅಂತ ಹೇಳೋದು. ಹೀಗೆ ಬರೆದಿಟ್ಕೊಂಡಿದ್ದನ್ನ ನಿಮಗೆ ಅವಕಾಶ ಆದಾಗ ಅನ್ನೋದಕ್ಕಿಂತ ದಿನಕ್ಕೆ ಒಮ್ಮೆಯಾದ್ರೂ ಒನ್ಸ್ ಇನ್ ಅ ಡೇ ಅದನ್ನ ತೆಗೆದು ಓದೋದು, ಮತ್ತೆ ಅದ್ರ ಬಗ್ಗೆ ಯೋಚನೆ ಮಾಡುವಂಥದ್ದು.
ಸರ್, ಲಕ್ಷ್ಮಿ.
ಯೋಚನೆ ಮಾಡೋದು ಅಂತಂದ್ರೆ ಆ ಅಂಶನ ಹೇಳ್ಬೇಕಾದ್ರೆ ನಾನು ಯಾವ ವಾಕ್ಯನ ಹೇಳಿದ್ದೆ, ಆ ವಾಕ್ಯನ ಯಾವ ರೂಲ್ ಅಥವಾ ಗ್ರಾಮರ್ನ ಉದಾಹರಣೆಯಾಗಿ ನಾನು ಹೇಳಿದ್ದೆ, ಮತ್ತೆ ನೀವು ಏನನ್ನ ಗಮನಿಸ್ಬೇಕು ಅಂತ ಅಲ್ಲಿ ನಾನು ಹೇಳಿದ್ದೆ ಅನ್ನೋದನ್ನ ನೆನಪು ಮಾಡ್ಕೊಳ್ಬೇಕು. ಹೀಗೆ ನೆನಪು ಮಾಡ್ಕೊಳ್ಳೋದ್ರಿಂದ ಯಾವ ಅಂಶನ ನಾವು ಕಲಿತಾ ಇರ್ತೀವಿ ಅದನ್ನ ಚೆನ್ನಾಗಿ ಮನನ ಮಾಡ್ಕೊಳ್ಳೋದು, ಅಂದ್ರೆ ಅರ್ಥ ಮಾಡ್ಕೊಳ್ಳೋದು, ನೆನಪಿಟ್ಕೊಳ್ಳೋದು ಸಾಧ್ಯ ಆಗತ್ತೆ. ಈಗ ನಾನು ಕಳೆದ ತರಗತಿಯಲ್ಲಿ ನಾನು ನಿಮಗೆ ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ನ ಬಗ್ಗೆ ಮಾತಾಡ್ತಾ ಇದ್ದೆ. ಹಾಗೆ ಕನ್ನಡದ ವಾಕ್ಯಕ್ಕೂ ಇಂಗ್ಲಿಷ್ನ ವಾಕ್ಯಕ್ಕೂ ಎಲ್ಲಿ ವ್ಯತ್ಯಾಸ ಇರುತ್ತೆ ಅಂತ ಹೇಳಿ ನಾನು ನಿಮಗೆ ಹೇಳ್ತಾ ಇದ್ದೆ. ಈಗ ನಾನು ನಿಮಗೆ ಹೇಳಿದ್ದೆ, ಆ, ಕನ್ನಡದಲ್ಲಿ ಕರ್ತೃ, ಕರ್ಮ, ಕ್ರಿಯಾ ಈ ರೀತಿಯ ವಾಕ್ಯಗಳ ರಚನೆ ಇರುತ್ತೆ. ಆದ್ರೆ ಇಂಗ್ಲಿಷ್ ನಲ್ಲಿ ಕರ್ತೃ, ಕ್ರಿಯಾ, ಕರ್ಮ ಈ ಸ್ಟ್ರಕ್ಚರ್ ಇರತ್ತೆ ಅಂತ ಹೇಳಿ. ಈಗ ಕರ್ತೃ ಅನ್ನೋ ಪದನ ಸಬ್ಜೆಕ್ಟ್ ಅಂತ ಹೇಳ್ತೀವಿ, ಕರ್ಮ ಆಬ್ಜೆಕ್ಟ್, ಕ್ರಿಯಾ verb. So subject, object, verb, S O V, ಇದು ಕನ್ನಡದ ವಾಕ್ಯದ ರೀತಿ. ಅದೇ ಇಂಗ್ಲಿಷ್ ನಲ್ಲಿ ನೀವು ಒಂದು ವಾಕ್ಯವನ್ನ ರಚನೆ ಮಾಡ್ಲಿಕ್ಕೆ ಹೋದಾಗ ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಬರುತ್ತೆ ಅನ್ನೋದನ್ನ ನಾನು ನಿಮಗೆ ಕಳೆದ ಎರಡು ಕ್ಲಾಸಲ್ಲಿ ವಿವರಿಸ್ತಾ ಬಂದೆ. ಈಗ ನಿಮಗೆ ಸಬ್ಜೆಕ್ಟ್ ಅಂದ್ರೇನು, ವರ್ಬ್ ಅಂದ್ರೇನು, ಆಬ್ಜೆಕ್ಟ್ ಅಂದ್ರೇನು ಅನ್ನೋದನ್ನ ಯಾವಾಗ್ಲೂ ಟೀಚರ್ ಕೇಳಿದಾಗ, ಕ್ಲಾಸಲ್ಲಿ teacher what is a subject, what is an object, what is a verb ಅಂತ ಕೇಳಿದಾಗ ನೀವು ಯೋಚನೆ ಮಾಡೋದಲ್ಲ. ಯಾಕಂದ್ರೆ ಲ್ಯಾಂಗ್ವೇಜ್ ಅನ್ನೋದಿದೆಯಲ್ಲ, ಭಾಷೆ ಅನ್ನೋದಿದೆಯಲ್ಲ, ಅದು ನಮ್ಗೆ ಕ್ಲಾಸಲ್ಲಿ ಅಥವಾ ಎಕ್ಸಾಮ್ ಬರೀಲಿಕ್ಕೆ ಅಥವಾ ಒಂದು ಪುಸ್ತಕ ಓದ್ಲಿಕ್ಕೆ ಬೇಕಾಗೋದಿಲ್ಲ. ಲ್ಯಾಂಗ್ವೇಜ್ ಅನ್ನೋದು ನಮ್ಮ ಎವ್ರಿ ಡೇ ಲೈಫ್ ಅಲ್ಲಿ, ಪ್ರತಿನಿತ್ಯದ ಬದುಕಲ್ಲಿ ಬೇಕಾಗತ್ತೆ. ಆ ಪ್ರತಿನಿತ್ಯದ ಬದುಕಲ್ಲಿ ನಾವು ನಮ್ಗನ್ಸಿದ್ದನ್ನ ಹೇಳುವಂಥದ್ದು, ನಮಗ್ ಬೇಕಾಗಿರೋದನ್ನ ಹೇಳುವಂಥದ್ದು, ಹಾಗೆ ಇನ್ನೊಬ್ರು ಕೇಳಿದ್ದನ್ನ ಅರ್ಥ ಮಾಡ್ಕೊಂಡು ಅವ್ರಿಗೆ ಹೇಳುವಂಥದ್ದು, ಇದೆಲ್ಲವೂ ಕೂಡ ಭಾಷೆಯ ಬಳಕೆನೆ. ಸೊ ನೀವು ಇಂಗ್ಲಿಷ್ ನಲ್ಲಿ ಚೆನ್ನಾಗಿ ಮಾತಾಡೋದನ್ನ, ಬರೆಯೋದನ್ನ, ಆ ಓದೋದನ್ನ, ಕೇಳಿಸ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕು, ಕಲಿಬೇಕು ಅಂತಿದ್ರೆ ಪ್ರತಿನಿತ್ಯ ಆ ಇಂಗ್ಲಿಷ್ ಭಾಷೆಯನ್ನ ಬಳಸುವ ಅಭ್ಯಾಸ ಮಾಡ್ಕೊಳ್ಬೇಕು. ಇದು ಹೇಗಪ್ಪ ಅಂತ ಹೇಳಿದ್ರೆ, ನಮ್ಮ ಮಿದುಳಿಗೆ ನಾವು ಇದರಲ್ಲಿ ಟ್ರೈನಿಂಗ್ ಅನ್ನ ಕೊಡಬೇಕು. ಆ ಟ್ರೈನಿಂಗ್ ಅದಾಗದೆ ಆಗೋದಿಲ್ಲ.
ಈಗ ನೀವು ಕನ್ನಡ ಮಾತಾಡ್ತೀರಿ ಅಂತ ಆದ್ರೆ ನಿಮ್ಮ ಮನೆಯಲ್ಲಿ ಕನ್ನಡ ಬಳಸ್ತಾರೆ, ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಕನ್ನಡ ಬಳಸ್ತಾರೆ. ಸೊ ಹಾಗಾಗಿ ಪ್ರತಿದಿನ ನೀವು ಅದರ ಬಳಕೆಯನ್ನು ಮಾಡ್ತೀರಿ. ಆ ಬಳಕೆಯನ್ನ ಮಾಡೋದ್ರಿಂದ ನಿಮ್ಮ ಮಿದುಳಿಗೆ ಏನಾಗತ್ತೆ, ಆ ಸ್ಟ್ರಕ್ಚರ್ ಅದಕ್ಕೆ ಅಭ್ಯಾಸ ಆಗಿರತ್ತೆ. ಅದನ್ನ ಅದೇನ್ ಮಾಡುತ್ತೆ, ತನ್ನ ಅಭ್ಯಾಸದ ಕಾರಣಕ್ಕೆ ಅದನ್ನ ಬಳಸ್ತಾ ಹೋಗುತ್ತೆ. ನಾವೇನಾದ್ರೂ ಒಂದನ್ನ ಕಲಿಬೇಕು ಅಂತಿದ್ರೆ ಆ ಕಲಿಕೆಯ ಅಂಶಗಳಿದೆಯಲ್ಲ, ಅದು ನಮ್ಮ ಅಭ್ಯಾಸ ಆಗ್ಬೇಕು, ಹ್ಯಾಬಿಟ್ ಆಗ್ಬೇಕು. ಹ್ಯಾಬಿಟ್ ಆದಾಗ ಏನಾಗತ್ತೆ, ಪದೇ ಪದೇ ಅದನ್ನ ರಿಪೀಟ್ ಮಾಡ್ತೀವಿ, ಪುನರಾವರ್ತನೆ ಮಾಡ್ತೀವಿ. ಅವಾಗ ನಿಧಾನವಾಗಿ ನಮ್ಗೆ ಅದರಲ್ಲಿ ಸ್ಕಿಲ್ ಬರುತ್ತೆ. ಈ ಸ್ಕಿಲ್ ಅಂದ್ರೆ ಏನಪ್ಪಾ, ಕೌಶಲ ಅಂದ್ರೆ ಏನಪ್ಪಾ ಅಂದ್ರೆ, ಯಾವ್ದಾದ್ರೂ ಒಂದು ಕೆಲಸನ ಕಡಿಮೆ ಅವಧಿನಲ್ಲಿ ಕಡಿಮೆ ಶ್ರಮವನ್ನ ಖರ್ಚು ಮಾಡಿ ಉತ್ತಮ ಗುಣಮಟ್ಟದ ಕೆಲಸವನ್ನ, ಉತ್ಪನ್ನವನ್ನ ನಮ್ ಕೈಲಿ ಸಿದ್ಧ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಅದನ್ನೇ ಕೌಶಲ ಅಂತ ಹೇಳಿ ಹೇಳ್ತೇವೆ. ಈಗ ನೀವು ಸೈಕಲ್ ತುಳಿಯೋದಕ್ಕೆ ಶುರು ಮಾಡಿದ ಸಮಯನ ನೆನಪು ಮಾಡ್ಕೊಳ್ಳಿ. ಇವಾಗ ಸೈಕಲ್ ಹಿಡ್ಕೊಳ್ಳೋದೇ ಕಷ್ಟ ಆಗಿತ್ತು, ಸೈಕಲ್ ತುಂಬಾ ಭಾರ ಅನ್ನಿಸ್ತಾ ಇತ್ತು. ಆದ್ರೆ ಒಂದು ಮೂರು ತಿಂಗಳು ನೀವು ಸತತವಾಗಿ ಸೈಕಲ್ ಅನ್ನ ತುಳಿಯೋದನ್ನ ಅಭ್ಯಾಸ ಮಾಡಿದ್ಮೇಲೆ ಈಗ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಸೈಕಲ್ ಸಮಸ್ಯೆನೇ ಅಲ್ಲ. ಈಗ ಕೈ ಬಿಟ್ಕೊಂಡು ಸೈಕಲ್ ಅನ್ನ ಓಡಿಸುವ ಸ್ಥಿತಿಗೆ ಬಂದಿರ್ತೀರಿ. ಹ್ಯಾಂಡಲ್ ಮೇಲೆ ಯಾವಾಗ್ಲೂ ಕೈ ಇರಲೇಬೇಕು ಅಂತ ಏನಿಲ್ಲ. ಸೊ ಇದು ಪ್ರಾಕ್ಟೀಸ್ ಇಂಪಾರ್ಟೆನ್ಸ್ ಹೇಳಿ, ಅಥವಾ ಪ್ರಾಕ್ಟೀಸ್ ನಮ್ಗೆ ಹೇಗೆ ಸ್ಕಿಲ್ ಅನ್ನ ಡೆವಲಪ್ ಮಾಡ್ಕೊಳ್ಳಿಕ್ಕೆ ಸಪೋರ್ಟ್ ಮಾಡುತ್ತೆ ಅಂತ ಹೇಳಿ ನಮ್ಗೆ ಈ ವಿಷಯನ ಹೇಳ್ತದೆ. ಸೊ ಹಾಗಾಗಿ ಇಂಗ್ಲಿಷ್ ನಲ್ಲಿ ನಿಮಗೆ ಸ್ಕಿಲ್ ಬೇಕು ಅಂತ ಹೇಳಿದ್ರೆ, ಇಂಗ್ಲಿಷ್ ನಲ್ಲಿ ನೀವು ಚೆನ್ನಾಗಿ ಮಾತಾಡೋದು, ಇನ್ನೊಬ್ರು ಇಂಗ್ಲಿಷ್ ನಲ್ಲಿ ಮಾತಾಡೋದನ್ನ ತಕ್ಷಣ ಅರ್ಥ ಮಾಡ್ಕೊಳ್ಳೋದು, ಅರ್ಥ ಮಾಡ್ಕೊಂಡ್ಮೇಲೆ ಅವರಿಗೆ ಮಾತಿನ ಮೂಲಕ ಅಥವಾ ಬರವಣಿಗೆಯ ಮೂಲಕ ಪ್ರತಿಕ್ರಿಯೆ ಕೊಡೋದು, ರೆಸ್ಪಾನ್ಸ್ ಅನ್ನ ಕೊಡೋದು ನಿಮ್ ಕೈಲಿ ಸಾಧ್ಯ ಆದ್ರೆ ಅದು ನಿಮಗೆ ಇಂಗ್ಲಿಷ್ ಬಳಸುವ ಸ್ಕಿಲ್ ಇದೆ ಅಂತ ಹೇಳಿ. ಈ ಭಾಷೆಯ ಹಂತದಲ್ಲಿ ನಿಮ್ಮ ಸ್ಕಿಲ್ ಅನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ಬೋದಪ್ಪ ಅಂತ ಹೇಳಿದ್ರೆ, ಅಲ್ಲಿ ಫ್ಲೂಯೆನ್ಸಿ ಅನ್ನೋವಂತನ್ನ ಬಳಸ್ತೀವಿ. ಕನ್ನಡದಲ್ಲಿ ಅದಕ್ಕೆ ನಿರರ್ಗಳತೆ. ಈಗ ನಾನ್ ನಿಮ್ ಜೊತೆಗ್ ಮಾತಾಡ್ತಾ ಇದ್ದೀನಿ. ನಿಮ್ ಜೊತೆಗ್ ಮಾತಾಡ್ತಾ ಇರ್ಬೇಕಾದ್ರೆ ನಾನು ಕನ್ನಡ, ಇಂಗ್ಲಿಷ್ ಎರಡೂ ಭಾಷೆಗಳನ್ನ ಬಳಸಿ ಹೇಳ್ತಾ ಇದ್ದೀನಿ. ಇಂಗ್ಲಿಷ್ ಅನ್ನ ಕಲಿಸ್ಲಿಕ್ಕೆ ನಿಮಗೆ ಚೆನ್ನಾಗಿ ಗೊತ್ತಿರುವಂತ ಕನ್ನಡ ಭಾಷೆಯ ಮೂಲಕ ಕಲಿಸುವ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೀನಿ. ನಾನು ಕನ್ನಡ ಬಳಸ್ತಾ ಇದ್ದೇನೆ, ಹಾಗೆ ಇಂಗ್ಲಿಷ್ ಅನ್ನು ಕೂಡ ಬಳಸ್ತಾ ಇದ್ದೇನೆ. ಈ ಎರಡೂ ಭಾಷೆಗಳನ್ನ ಬಳಸಬೇಕಾದ್ರೆ ನಾನು ಎಲ್ಲೂ ನಿಲ್ಲೋದಿಲ್ಲ.
ಅಥವಾ ಓ ಈ ಪದ ಸರಿನಾ, ಆ ಪದ ಸರಿನಾ ಅಂತ ಹೇಳಿ ನಿಂತು ಆ ಒಂದೆರಡು ನಿಮಿಷ ಯೋಚನೆ ಮಾಡುವಂತ ಅವಶ್ಯಕತೆ ನನಗಿಲ್ಲ. ನಾನು ಈ ತರಗತಿಯಲ್ಲಿ ನಿಮ್ಗೆ ಏನ್ ಹೇಳ್ಬೇಕು ಅನ್ನೋ ಯೋಚನೆ ಮಾಡಿದ್ದೀನಿ, ಅದನ್ನ ನಾನು ನಿಮ್ಗೆ ನನ್ನ ಭಾಷೆಯ ಮೂಲಕ, ಕನ್ನಡ ಮತ್ತೆ ಇಂಗ್ಲಿಶಿನ ಮೂಲಕ ನಾನು ನಿಮಗೆ ತಲುಪಿಸ್ತಾ ಇದ್ದೀನಿ. ಇದನ್ನೇ ನಾವೇನಂತ ಹೇಳ್ತೀವಿ? ಫ್ಲೂಯೆನ್ಸಿ ಅಂತ ಹೇಳ್ತೀವಿ. ಸೊ ಒಂದು ಲ್ಯಾಂಗ್ವೇಜ್ ನಲ್ಲಿ ಫ್ಲೂಯೆನ್ಸಿ ಅಂತ ಹೇಳಿದ್ರೆ ಪದಗಳ ಸ್ಪಷ್ಟ ಬಳಕೆ, ಉಚ್ಚಾರಣೆ, ನಂತರ ವಾಕ್ಯಗಳ ಸ್ಪಷ್ಟ ರಚನೆ, ಅದನ್ನ ಹೇಳುವಂಥದ್ದು. ಸೊ ನೀವು ಇಂಗ್ಲಿಷ್ ಕಲಿತಾ ಇದ್ರೆ, ಕಲಿಯುವ ಪ್ರಯತ್ನವನ್ನ ನೀವು ಮಾಡ್ತಾ ಇದ್ರೆ, ಇಂಗ್ಲಿಷ್ ನಲ್ಲಿ ಯಾವಾಗ್ಲೂ ಎರಡು ಸ್ವರೂಪ ಇರುತ್ತೆ. ಯಾವುದೇ ಭಾಷೆನಲ್ಲೂ ಎರಡು ಸ್ವರೂಪ ಇರುತ್ತೆ. ಒಂದು ಅದರ ಸ್ಪೋಕನ್ ಫಾರ್ಮ್, ಮಾತನಾಡಲ್ಪಡುವ ಭಾಗ, ಮಾತನಾಡುವ ಭಾಗ. ಇನ್ನೊಂದು ಬರೆಯುವ ಭಾಗ, written English. So spoken ಇಂಗ್ಲಿಷಿಗೆ ನಮ್ಗೆ ಏನ್ ಬೇಕಪ್ಪ ಅಂತ ಹೇಳಿದ್ರೆ ಮಾತನ್ನ ಕೇಳುವ, ಮಾತನ್ನ ಹೇಳುವ ಸ್ಕಿಲ್ ಬೇಕು. ರಿಟನ್ ಇಂಗ್ಲಿಷಿಗೆ ಏನ್ ಬೇಕು? ರಿಟನ್ ಇಂಗ್ಲಿಷಿಗೆ ಓದುವ ಮತ್ತೆ ಬರೆಯುವ ಸ್ಕಿಲ್ ಬೇಕು. ಆದ್ರೆ ಇವು ಯಾವುದನ್ನು ಕೂಡ ಬೇರೆ ಬೇರೆ ನೋಡಿ ಇಡ್ಲಿಕ್ಕೆ ಬರೋದಿಲ್ಲ. ಸೊ ಒಂದು ಲ್ಯಾಂಗ್ವೇಜ್ ಅನ್ನ ನಾವು ಕಲಿತೀವಿ ಅಂತ ಹೇಳಿದ್ರೆ ಅದರಲ್ಲಿ ಸಮರ್ಥವಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಲಿಸನ್, ಆಲಿಸುವುದು, ಲಿಸನ್. ನಂತರ ಏನನ್ನ ಕೇಳ್ಕೊಂಡಿರ್ತೀವಿ ಅದಕ್ಕೆ ಪ್ರತ್ಯುತ್ತರವಾಗಿ ಅಥವಾ ಉತ್ತರವಾಗಿ ಮಾತಾಡೋದು, ಸ್ಪೀಕಿಂಗ್. ಸೊ ಲಿಸನಿಂಗ್ ಆಯ್ತು, ಸ್ಪೀಕಿಂಗ್ ಆಯ್ತು. ನಂತರ ರೀಡಿಂಗ್ ಅನ್ನ ನಾವು ಕಲಿಬೇಕಾಗತ್ತೆ. ಅಕ್ಷರಗಳನ್ನ ಜೋಡಿಸೋದು, ಪದಗಳನ್ನ ಜೋಡಿಸಿ ಓದುವುದನ್ನ ರೀಡಿಂಗ್ ಅನ್ನ ಕಲಿತೀವಿ. ಆಮೇಲೆ ರೈಟಿಂಗಿಗೆ ಬರಬೇಕು. So writing, reading, speaking, listening, ಈ ನಾಲ್ಕು ಕೂಡ ಒಂದು ಭಾಷೆಯ ಮೂಲ ಭಾಗಗಳಾಗತ್ತೆ. ಹಾಗಾಗಿ ಮಕ್ಕಳೇ, ಇಲ್ಲಿ ನಾನು ವಾಕ್ಯಗಳನ್ನ ಪರಿಚಯ ಮಾಡಿಕೊಡ್ತಾ ಇದ್ರೆ ಅದನ್ನ ನೀವು ಬರೀ ರಿಟನ್ ಇಂಗ್ಲಿಷ್ ಅಥವಾ ಸ್ಪೋಕನ್ ಇಂಗ್ಲಿಷ್ ಅಂತ ಹೇಳಿ ಯೋಚನೆ ಮಾಡಬಾರ್ದು. ಈ ವಾಕ್ಯಗಳು ಎರಡಕ್ಕೂ ಬೇಕಾಗತ್ತೆ. ಈಗ ಉದಾಹರಣೆಗೆ ನಾನು ನಿಮಗೆ ಕಳೆದ ಎರಡು ಕ್ಲಾಸ್ಗಳಲ್ಲಿ ವಿವರವಾಗಿ ಹೇಳ್ತಾ ಇದ್ದೆ, ವಾಕ್ಯಗಳು ನಾಲ್ಕು ವಿಧಗಳಲ್ಲಿ ಬಳಸ್ತೀವಿ. ಬೇರೆ ಬೇರೆ ಹೆಸರನ್ನ ಗ್ರಾಮರ್ ನಲ್ಲಿ ಕೊಡ್ತಾರೆ, ಆದ್ರೆ ತಕ್ಷಣಕ್ಕೆ ನಾವು ಅರ್ಥ ಮಾಡ್ಕೊಳ್ಳೋ ದೃಷ್ಟಿಯಿಂದ ನಾಲ್ಕು ವಾಕ್ಯಗಳನ್ನ ಕೊಡೋಣ. ಒಂದು, Swami is a student, Jyothi is a student. ಇಲ್ಲಿ ಈಸ್ ಅನ್ನೋದು ಸ್ಥಿತಿಯನ್ನ ಹೇಳ್ತಾ ಇದೆ, ಅದು ಕ್ರಿಯಾಪದ. ಕಳೆದ ಕ್ಲಾಸಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಅದನ್ನ ನೆನ್ಪು ಮಾಡ್ಕೊಳ್ಳಿ. ವರ್ಬ್ ಅಂತ ಹೇಳಿದ್ರೆ, ಕ್ರಿಯಾಪದ ಅಂತ ಹೇಳಿದ್ರೆ ಬರೀ ಕ್ರಿಯೆ ಅಷ್ಟೇ ಅಲ್ಲ, ಕಾಲದ ಸೂಚನೆಯನ್ನು ಕೊಡುತ್ತೆ. ಜೊತೆಗೆ ಅದು ಯಾವ ಸ್ಥಿತಿ ಅಂತ ಹೇಳುತ್ತೆ. ಇದನ್ನ ಕಳೆದ ತರಗತಿಗಳಲ್ಲಿ ವಿವರವಾಗಿ ನಾನು ನಿಮ್ಗೆ ಹೇಳಿದ್ದೆ. ಜ್ಯೋತಿ is A student ಅಂದ್ರೆ ಜ್ಯೋತಿ ಈಗ ವಿದ್ಯಾರ್ಥಿಯಾಗಿದ್ದಾಳೆ. ಜ್ಯೋತಿ ವಾಸ್ ಎ ಸ್ಟೂಡೆಂಟ್, ವಿದ್ಯಾರ್ಥಿಯಾಗಿದ್ದು. ಸೊ is ಮತ್ತೆ ವಾಸ್. ಹಾಗೆ Jyothi will be a student. So Jyothi will be a student ಅಂತ ಹೇಳಿದ್ರೆ ಜ್ಯೋತಿ ವಿದ್ಯಾರ್ಥಿ ಮುಂದೆ. ಸೊ ಹಾಗಾಗಿ ಈಸ್ ಅನ್ನೋದು, ವಾಸ್ ಅನ್ನೋದು, ಮತ್ತೆ ಬಿ ಅನ್ನೋದು, ವಿಲ್ ಅನ್ನೋ ಪದದ ಜೊತೆಗೆ ಬಿ ಅನ್ನುವ ಪದವನ್ನ ಬಳಸ್ತೀವಿ. ಈ ಬಿ, is, was ಮೂರು ಕೂಡ ಕ್ರಿಯಾಪದಗಳೇ. ಆದ್ರೆ ಇವೇನನ್ನ ಹೇಳ್ತವೆ? ಸ್ಟೇಟ್ ಆಫ್ ಬೀಯಿಂಗ್ ಅಂತ ಹೇಳ್ತೀವಿ ಅಥವಾ ಸ್ಥಿತಿಯನ್ನ ಹೇಳ್ತೀವಿ. ಸೊ ಇದು positive. Jyothi is a student ಇರೋದನ್ನ ಹೇಳುವಂಥದ್ದು. This is a big tree ಅಥವಾ this is a dog, this is a cycle. So ಇಲ್ಲಿ ನಾವೇನ್ ಹೇಳ್ತಾ ಇದ್ದೀವಿ? ಇರೋದನ್ನ, ಇದು ಸೈಕಲ್, ಇದು ನಾಯಿ ಮರಿ, ಅಥವಾ ಇದು ದೊಡ್ಡ ಮರ ಅಂತ ಹೇಳಿ ನಾವೇನ್ ಮಾಡ್ತಾ ಇದ್ದೀವಿ? ಇರೋದನ್ನ ನೇರವಾಗಿ ಹೇಳ್ತಾ ಇದ್ದೀವಿ. ನಮ್ಗೆ ಇದು ಅಲ್ಲ ಅಂತ ಹೇಳ್ಬೇಕು. ಹೇಗೆ ಹೇಳೋದು? Swami is not a student. So ಅವಾಗ ಏನಾಗತ್ತೆ? Is not ಆಗತ್ತೆ. Swami student. Jyothi is not a teacher. Jyothi teacher ಅಲ್ಲ. ಹಾಗೆ ಎ ಟೀಚರ್. ಸೊ ಹಾಗಾಗಿ ಜ್ಯೋತಿ ಅನ್ನೋದು ಸಬ್ಜೆಕ್ಟ್ ಆಯ್ತು, ಇಲ್ಲಿ ದಿಸ್ ಅನ್ನೋದು ಕೂಡ ಸಬ್ಜೆಕ್ಟ್ ಆಯ್ತು. ಇವುಗಳ ಬಗ್ಗೆ ಇನ್ನೊಂದು ಕ್ಲಾಸ್ ಅಲ್ಲಿ ನಾನು ಮತ್ತೆ ಈ this, that ಈ ಪದಗಳನ್ನ ಹೇಗೆ ಬಳಸಬಹುದು ಅಂತ ಹೇಳಿ ಅಥವಾ ಬಳಸ್ತೇವೆ ಅಂತ ಹೇಳಿ ಇನ್ನೊಂದು ಕ್ಲಾಸ್ ಅಲ್ಲಿ ನಾನು ನಿಮಗೆ ವಿವರಿಸ್ತೇನೆ. ನಂತರ Jyothi is a teacher, Jyothi is not a teacher, ಎರಡು ವಾಕ್ಯನೂ ಹೇಳಿದ್ವಲ್ಲ. ಈಗ ನಮ್ಗೆ ಕೆಲವು ಸರಿ ಪ್ರಶ್ನೆಗಳು ಬಂದ್ಬಿಡುತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ಇದು ಕೇಕ ಅಥವಾ ಇದು ಬಿಸ್ಕೆಟಾ ಅಂತ ಹೇಳಿ ಪ್ರಶ್ನೆ ಬರುತ್ತೆ. ಈಗ ಕೆಲವು ಬಿಸ್ಕೆಟ್ಗಳು ಕೇಕ್ ತರ ಇರ್ತವೆ, ಇನ್ ಕೆಲವು ಸರಿ ಸ್ವಲ್ಪ ಗಟ್ಟಿ ಇರುತ್ತೆ. ಇದು ಬಿಸ್ಕೆಟಾ, ಕೇಕಾ, ಇದು ಚಾಕ್ಲೇಟಾ ಅಥವಾ ಬಬಲ್ ಗಮ್ಮ ಅಂತ ಹೇಳಿ ನಮ್ಗೆ ಡೌಟ್ ಬಂದ್ಬಿಡುತ್ತೆ.
ಆದ್ರೆ ನೋಡಿದ್ರೆ ಬಬಲ್ ಗಮ್ ತರ ಕಾಣುತ್ತೆ ಅಥವಾ ನೋಡಿದ್ರೆ ಒಂದು ಚಾಕ್ಲೇಟ್ ತರ ಕಾಣುತ್ತೆ. ಹೇಗಿರ್ಬೋದು? ಈಗ ಇದನ್ನ ಹಚ್ಬೇಕಾ ಅಥವಾ ಚೀಪ್ಬೇಕಾ ಅನ್ನೋ ಒಂದ್ ಪ್ರಶ್ನೆ ಬಂದ್ಬಿಡತ್ತೆ. ಅವಾಗ ನೀವೇನ್ ಮಾಡ್ತೀರಿ, ನಿಮ್ಮ ಜೊತೆಲಿರೋರ್ ಜೊತೆ ಅಲ್ಲ ಇದು ಬಬಲ್ ಗಮ್ಮ ಅಂತ ಕೇಳ್ತೀರಿ, ಇದು ಚಾಕ್ಲೇಟಾ ಅಂತ ಕೇಳ್ತೀರಿ ಅಲ್ವಾ? ಸೊ ಅಲ್ಲಿ ನಿಮ್ಗೆ ಏನಿದೆ, ಡೌಟ್ ಇದೆ, ಹೌದೋ ಅಲ್ವೋ ಅಂತ ಇದೆ. ಈ ರೀತಿ ಸಂದರ್ಭ ಬಂದಾಗ ಇಂಗ್ಲಿಷ್ ನಲ್ಲಿ ನಾವು ಹೀಗೆ ಕೇಳ್ತೀವಿ. ಈಗ ಜ್ಯೋತಿ ಟೀಚರೋ ಅಲ್ವೋ ಅಂತ ನಿಮಗೆ ಪ್ರಶ್ನೆ ಬಂದ್ರೆ is Jyothi A teacher ಅಂತ ಕೇಳ್ತೀವಿ. Jyothi is a teacher. ನೀವು ಅದನ್ನ ಪ್ರಶ್ನೆ ಮಾಡ್ಬೇಕಾದ್ರೆ ಏನ್ ಮಾಡ್ತೀರಿ, is Jyothi a teacher ಅಂತ ಕೇಳ್ತೀರಿ. ನೋಡಿ, ಜ್ಯೋತಿ ಈಸ್ ಇದ್ದದ್ದು ಈಸ್ ಜ್ಯೋತಿ ಆಯ್ತು. ನಾನು ಯಾವಾಗ್ಲೂ ನಿಮ್ಗೆ ಇಂಗ್ಲಿಷ್ is different ಅಂತ ಹೇಳ್ತಾ ಇದ್ದೆ, ತಾನೇ ಬರ್ತಾ ಇದ್ದೀನಿ, ನೀವು ಅದನ್ನ ನೆನಪಲ್ಲಿ ಇಟ್ಕೊಂಡಿರ್ಬೇಕು. English is different, it is not difficult. ಅಲ್ವಾ? ನೆನ್ಪಿಟ್ಕೊಂಡಿದ್ರಿ ಅಂತ ಅನ್ಕೊಳ್ತೀನಿ. ಎಸ್, ನೆನಪಲ್ಲಿ ಇಟ್ಕೊಂಡಿರ್ಲೇಬೇಕು. ಪ್ರತಿ ದಿನನೂ ಅದನ್ನ ನೀವು ಹೇಳ್ಕೊಳ್ತಾನೆ ಇರ್ಬೇಕು. ನೋಡಿ, ಜ್ಯೋತಿ ಟೀಚರು ಅಂತ ಹೇಳ್ತೀವಿ ಅಲ್ವಾ? ಕನ್ನಡದಲ್ಲಿ ನೀವು ಒಂದು ಆ, ಶುದ್ಧವಾದ ವಾಕ್ಯವನ್ನು ಮಾಡ್ತೀರಿ ಅಂದ್ರೆ ಜ್ಯೋತಿಯವರು ಟೀಚರ್ ಆಗಿರುತ್ತಾರೆ ಅಥವಾ ಜ್ಯೋತಿ ಅವರು ಟೀಚರ್ ಆಗಿದ್ದಾರೆ ಅಂತ ಹೇಳ್ತೀವಿ. ಆ ಮಾತಾಡ್ಬೇಕಾದ್ರೆ ಜ್ಯೋತಿ ಟೀಚರು ಅಂತ ಹೇಳ್ತೀವಿ ಅಲ್ವಾ? ಅದೇ ನಿಮ್ಗೆ ಡೌಟ್ ಬಂದಾಗ ಜ್ಯೋತಿ ಟೀಚರಾ ಅಂತ ಕೇಳ್ತೀರಿ. ಅಂದ್ರೆ ನೀವೇನ್ ಮಾಡ್ತೀರಿ, ಟೀಚರ್ ಅನ್ನೋ ಪದದ ಕೊನೆಯ ಭಾಗದ ಶಬ್ದನ ಏನ್ ಮಾಡ್ತೀರಿ, ಜೋರಾಗಿ ಹೇಳ್ತೀರಿ, ಮೇಲಕ್ಕೆ ತಗೊಳ್ತೀರಿ, ಟೀಚರಾ ಅಂತ ಕೇಳ್ತೀರಿ. ಆಮೇಲೆ ಹೇಗೆ ಯಾರಾದ್ರೂ ನಿಮ್ ಜೊತೆ ಬರ್ತಾ ಇದ್ ಬರ್ ಬರ್ಬೇಕು ಅಂತ ಹೇಳಿದ್ರೆ ಬರ್ತಾ ಇದೀಯಾ ಅಂತ ಕೇಳ್ತೀವಿ, ಹೋಗೋದಿಲ್ವಾ ಅಂತ ಕೇಳ್ತೀವಿ, ಹೋಗ್ತಾ ಇದೀಯಾ ಅಂತ ಕೇಳ್ತೀವಿ. ಸೊ ಕನ್ನಡದಲ್ಲಿ ಏನಾಗತ್ತೆ ಅಂದ್ರೆ ಧ್ವನಿಯನ್ನ ಒಂದ್ ಸ್ವಲ್ಪ ಮೇಲ್ಮುಖ ಅಂದ್ರೆ ಮೇಲಕ್ಕೆ ರೈಸ್ ಮಾಡೋದ್ ಕೇಳಿದಾಗ ಅದು ಪ್ರಶ್ನೆ, ಹೌದು ಅಥವಾ ಅಲ್ಲ ಅಂತ ಒಂದು ಪ್ರಶ್ನೆ ಆಗುತ್ತೆ. ಅದಕ್ಕೆ ಏನ್ ಮಾಡ್ತೀವಿ, ಹೌದು ಅಲ್ಲ ಅಂತ ಹೇಳ್ತೀವಿ. ಈಗ ಯಾರಾದ್ರೂ ನಿಮ್ಮ ಮನೆಯಲ್ಲಿ ಸ್ಕೂಲ್ಗೆ ಹೋಗ್ತಾ ಇಲ್ವಾ, ಹ್ಮ್ ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲ ಹೋಗ್ತಾ ಇಲ್ಲ ಅಂತ ಹೇಳ್ತೀರಿ. ಅದೇ ಇಂಗ್ಲಿಷ್ ನಲ್ಲಿ ಆ ಹೇಳುವ ರೀತಿ ಬೇರೆ ಆಗತ್ತೆ. ಈಗ ಉದಾಹರಣೆಗೆ ಆ, ನಿಮ್ಮ ಹೆಸರು ಮಹೇಶ ಅಂತ ಇಟ್ಕೊಳ್ಳಿ. ನಿಮ್ಮ ಹೆಡ್ ಮಾಸ್ಟರ್ ಬರ್ತಾರೆ, ನಿಮ್ ಟೀಚರ್ ಬರ್ತಾರೆ, ನೀನ್ ಮಹೇಶನಾ ಅಂತ ಕೇಳಿ. ಸೊ you are Mahesh, ನೀನ್ ಮಹೇಶನಾ, ನೀನು ಮಹೇಶ್. ಇಂಗ್ಲಿಷ್ ನಲ್ಲಿ ಏನಾಗತ್ತೆ, you are Mahesh. ಅದೇ ನೀವು ನೀನ್ ಮಹೇಶನ ಅಂತ ಕೇಳ್ಬೇಕಾದ್ರೆ ಇಂಗ್ಲಿಷ್ ನಲ್ಲಿ ಏನಾಗತ್ತೆ ಅಂದ್ರೆ are you Mahesh, ನೀನು ಮಹೇಶನ? ಆದ್ರೆ ನೋಡಿ ಇಂಗ್ಲಿಷ್ ನಲ್ಲಿ ಏನಾಗತ್ತೆ, are you Mahesh. You are Mahesh ಇದ್ದದ್ದೇನಾಗತ್ತೆ, are you Mahesh ಆಗತ್ತೆ. ಈ ಡಿಫರೆನ್ಸ್ ಅನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದು ವೇಳೆ ಈ ಡಿಫರೆನ್ಸ್ ಅನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಕನ್ನಡದ ರೀತಿನೇ ನಾವೇನ್ ಮಾಡ್ತೀವಿ, you are Mahesh ಅಂತ ಕೇಳ್ಬಿಡ್ತೀವಿ. You are Mahesh ಅಂತ ಕೇಳ್ತೀವಿ. ಹಾಗಾಗ್ಬಾರ್ದು, are you Mahesh ಅಂತ ಕೇಳ್ಬೇಕು. ಸೊ ಕನ್ನಡದಲ್ಲಿ ಪ್ರಶ್ನೆಯ ಕೊನೆಯ ಈ ತರದ ಪ್ರಶ್ನೆಯನ್ನ ಕೇಳ್ಬೇಕಾದ್ರೆ ಕೊನೆಯ ಭಾಗದ ಶಬ್ದವನ್ನ ನಾವೇನ್ ಮಾಡ್ತೀವಿ, ರೈಸ್ ಮಾಡ್ತೀವಿ, ಮೇಲ್ ತಗೊಂಡು ಹೋಗ್ತೀವಿ. ಇಂಗ್ಲಿಷ್ ನಲ್ಲೂ ಹಾಗೆ ಇರುತ್ತೆ. ಆದ್ರೆ ಇಂಗ್ಲಿಷ್ ನಲ್ಲಿ you are Mahesh ಅಂತಿದ್ರೆ are you Mahesh ಅಂತ. ಒಂದ್ ವೇಳೆ you are Maheshwari ಅಂತಿದ್ರೆ are you Maheshwari ಅಂತಿರುತ್ತೆ. ಬರವಣಿಗೆಯಲ್ಲಿ ಬರಿಬೇಕಾದ್ರೆ ಕೊನೆಯಲ್ಲಿ ಕ್ವಶನ್ ಮಾರ್ಕ್ ಅನ್ನ ನೀವು ಹಾಕ್ಬೇಕು. ಮತ್ತೆ ಈ ಆರ್ ಅನ್ನೋ ಪದ ವಾಕ್ಯದ ಮೊದಲ ಅಕ್ಷರ ಆಗಿ ಬರುತ್ತಲ್ಲ, ಅದನ್ನ ಎ ಕ್ಯಾಪಿಟಲ್ ಮಾಡ್ಬೇಕು. ಸೊ ಇಂಗ್ಲಿಶಿನ ಈ ಡಿಫ್ರೆನ್ಸ್ ಅನ್ನ ನಾವು ಗಮನಿಸಬೇಕು. ಅದಕ್ಕೆ ನಾನು ನಿಮಗೆ ಪದೇ ಪದೇ ಹೇಳ್ತಾ ಬಂದಿದ್ದೀನಿ, English is different, it isn't difficult. ಅದು ಡಿಫಿಕಲ್ಟ್ ಅಲ್ಲ, ಅದು ಡಿಫರೆನ್ಸ್. ಸೊ ಈ ರೀತಿಯ ವಾಕ್ಯಗಳನ್ನ ಎಸ್ ಆರ್ ನೋ ಕ್ವಶನ್ಸ್ ಅಂತ ಹೇಳ್ತೀವಿ, ಇಂಡೈರೆಕ್ಟ್ ಕ್ವಶನ್ಸ್ ಅಂತ ಹೇಳ್ತೀವಿ. ಈ ತರದ ವಾಕ್ಯಗಳನ್ನ ನಾವು ಯಾವಾಗ ಬಳಸ್ತೀವಿ ಅಪ್ಪ ಅಂತ ಹೇಳಿದ್ರೆ, ನಮ್ಗೆ ವಿಷಯ ಗೊತ್ತಿದೆ, ಆದ್ರೆ ಡೌಟ್ ಇದೆ, ಇರಬಹುದು ಇಲ್ದೇನೂ ಇರಬಹುದು, ನಮಗೊಂದ್ ಸ್ವಲ್ಪ ಸಂಶಯ ಇದೆ, ಹೌದೋ ಅಲ್ವೋ ಅಂತ ಹೇಳಿ. ಹಾಗಾಗಿ ನಾವೇನ್ ಮಾಡ್ತೀವಿ, ಏನ್ ಮಾಡ್ತೀವಪ್ಪ ಅಂತ ಹೇಳಿದ್ರೆ ಹೌದಾ ಕೇಳ್ತೀವಿ. ಈಗ ಉದಾಹರಣೆಗೆ ಏಪ್ರಿಲ್ ಇಪ್ಪತ್ತು, ಈಗ ನಾನು ಈ ಕ್ಲಾಸನ್ನ ನಿಮಗೆ ರೆಕಾರ್ಡ್ ಮಾಡ್ಕೊಡ್ತಾ ಇರ್ಬೇಕಾದ್ರೆ ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕಾಗಿದೆ. ಇದನ್ನ ನಾನು ನೀವು ಯೋಚನೆ ಮಾಡ್ತಾ ಇರ್ತೀರಿ, ಏನಪ್ಪಾ ಅಂತ ಹೇಳಿದ್ರೆ ಈ ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಎಲ್ಲ ಬರೆದ್ಬಿಟ್ಟಿದ್ರಿ, ಹತ್ತನೇ ಕ್ಲಾಸ್ ಪರೀಕ್ಷೆ ಬರೆದಿದ್ರಿ, ರಿಸಲ್ಟ್ ಯಾವಾಗ ಬರ್ಬೋದು, ಮೇ ಒಂದನೇ ತಾರೀಕು ಬರ್ಬೋದಾ ಅಂತ ಒಂದ್ ಪ್ರಶ್ನೆ ಬರುತ್ತೆ. ಮೇ ಒಂದು ಅಂದ್ರೆ ಯಾಕೆ, ನಿಮ್ಮ ಕ್ಲಾಸ್ಮೇಟ್ ಅಲ್ಲಿ ಯಾರೋ ನಿಮ್ಮ ಜೊತೆನಲ್ಲಿ ಸಹಪಾಠಿ ಯಾರೋ ಒಬ್ರು ಹೇಳಿರ್ತಾರೆ, ಕ್ಲಾಸ್ಮೇಟ್ ಹೇಳಿರ್ತಾರೆ, ಏನಪ್ಪಾ ಅಂದ್ರೆ ಏ ಒಂದನೇ ತಾರೀಕು ರಿಸಲ್ಟ್ ಬರುತ್ತಂತೆ. ಈಗ ನಿಮ್ಗೆ ಒಂದನೇ ತಾರೀಕು ಬರುತ್ತೋ ಇಲ್ವೋ ಗೊತ್ತಾಗಬೇಕಲ್ಲ, ಅದಕ್ಕೆ ನೀವೇನ್ ಮಾಡ್ತೀರಿ, ನಿಮ್ ಟೀಚರಿಗೆ ಫೋನ್ ಮಾಡ್ತೀರಿ ಅಥವಾ ನಿಮ್ ಹೆಡ್ ಮಾಸ್ಟರ್ ಸಿಗ್ತಾರೆ, ಅವಾಗ ಕೇಳ್ತೀರಿ, ಸರ್ ಒಂದನೇ ತಾರೀಕು ರಿಸಲ್ಟ್ ಬರುತ್ತಾ ಅಂತ ಕೇಳ್ತೀರಿ. ಅಂದ್ರೆ ನಿಮ್ಗೆ ಏನ್ ಗೊತ್ತಿದೆ, ಒಂದನೇ ತಾರೀಕು ಬರಬಹುದು ಅಂತ ಗೊತ್ತಿದೆ. ಹಾಗಾಗಿ ಆಗುತ್ತೋ ಇಲ್ವೋ, ಬರುತ್ತೋ ಇಲ್ವೋ ಅಂತ ಹೇಳಿ ನೀವು ಕೇಳ್ಕೊಳ್ಬೇಕು. ಹಾಗಾಗಿ ನೀವೇನ್ ಮಾಡ್ತೀರಿ, ಎಸ್ ಆರ್ ನೋ ಪ್ರಶ್ನೆಯನ್ನ ಕೇಳ್ತೀರಿ.
ಅಲ್ವಾ? ಸೊ are you Maheshwari ಅಥವಾ is she Maheshwari, is he Mahesh ಅಂತ ಹೇಳಿ ನಾವು ಪ್ರಶ್ನೆಯನ್ನ ಕೇಳ್ತೀವಿ. ಅದಕ್ಕೆ ಉತ್ತರವಾಗಿ ಮಹೇಶ್ವರಿ ಆಗಿದ್ರೆ ಎಸ್ ಅಂತ ಹೇಳ್ತೀವಿ, ಮಹೇಶ್ ಆಗಿದ್ರೆ ಎಸ್ ಅಂತ ಹೇಳ್ತೀವಿ, ಮಹೇಶ್ವರಿ ಅಲ್ದೆ ಹೋದ್ರೆ ನೋ ಅಂತ ಹೇಳ್ತೀವಿ, ಮಹೇಶ್ ಅಲ್ದೆ ಹೋದ್ರೆ ನೋ ಅಂತ ಹೇಳ್ತೀವಿ. ಅದಕ್ಕೆ ಇದನ್ನ ಎಸ್ ಆರ್ ನೋ ಕ್ವಶನ್ ಅಥವಾ ಇಂಡೈರೆಕ್ಟ್ ಕ್ವಶನ್ ಅಂತ ಹೇಳ್ತಾರೆ. ನೀವು ಈ ವಾಕ್ಯಗಳನ್ನೆಲ್ಲ ಕೇಳ್ಕೊಳ್ತಾ ಇರ್ಬೇಕಾದ್ರೆ ಆ, ಇದು ಎಕ್ಸಾಮ್ ಅಲ್ಲಿ ಬರೆಯೋದು, ಒನ್ ಮಾರ್ಕ್ಸ್ ಬರೆಯೋದು ಅಂತೆಲ್ಲ ಯೋಚನೆ ಮಾಡಬೇಡಿ. ಎಕ್ಸಾಮ್ ಅಲ್ಲಿ ಒನ್ ಮಾರ್ಕ್ಸ್ಗೆ ಈ ತರದ ಪ್ರಶ್ನೆಗಳನ್ನ ಕೇಳ್ತಾರೆ, ಕರೆಕ್ಟ್. ಆದ್ರೆ ಎಕ್ಸಾಮ್ ಅಲ್ಲಿ ಬರೆಯೋದಕ್ಕೆ ಮೊದಲು ನಿಮ್ ತಲೆನಲ್ಲಿ ಇದು ಕೂತ್ಕೊಳ್ಬೇಕು, ನಿಮ್ಮ ಮೆದುಳಿನಲ್ಲಿ ಈ ಸ್ಟ್ರಕ್ಚರ್ ಕೂತ್ಕೊಳ್ಬೇಕು. ಈ ರೀತಿಯ ವಾಕ್ಯ ಇಂಗ್ಲಿಷ್ ನಲ್ಲಿ ಇದೆ, ಇದರ ರಚನೆ ಹೀಗಿರುತ್ತೆ, ಇಂಥ ಸಂದರ್ಭದಲ್ಲಿ ಇದನ್ನ ಬಳಸ್ತೇವೆ ಅಂತ ಹೇಳಿ ನಿಮಗೆ ಚೆನ್ನಾಗಿ ಅರ್ಥ ಆಗಿರ್ಬೇಕು. ಆಗ ಅರ್ಥ ಆಗಿದ್ರೆ ಏನಾಗತ್ತೆ, ಸಂದರ್ಭ ಬಂದಾಗ ನೀವು ಅದನ್ನ ಬಳಸ್ತೀರಿ. ಅಂಥದ್ದೇ ಒಂದ್ ಸಂದರ್ಭ ಎಕ್ಸಾಮ್. ಎಕ್ಸಾಮಿಗೋಸ್ಕರ ಪ್ರಿಪೇರ್ ಆಗೋದಕ್ಕಿಂತ ಇಂಗ್ಲಿಷ್ ಅನ್ನ ಕಲಿಯೋದಕ್ಕೋಸ್ಕರ ನಾವು ಪ್ರಿಪೇರ್ ಆದ್ರೆ ಎಕ್ಸಾಮ್ ಅಲ್ಲಿ ಕೇಳಿದ್ರು ಹೇಳ್ತೀವಿ, ರಸ್ತೆ ಮೇಲೆ ಯಾರಾದ್ರೂ ಕೇಳಿದ್ರು ಹೇಳ್ತೀವಿ. ಈಗ ನೀವು ನಡ್ಕೊಂಡು ಹೋಗ್ತಾ ಇರ್ತೀರಿ, ಯಾರೋ ಬರ್ತಾರೆ, ಇದು ಸರ್ಗುರ ಅಂತ ಕೇಳ್ತಾರೆ. Is this Sargur? ನೀವು ಅದಕ್ಕೆ ಎಸ್ ಅಂತ ಹೇಳ್ಬಿಟ್ರೆ ಇಲ್ಲಿಗೆ ಭಾಷೆ ಬಳಸಿದ್ರಿ, ಅವ್ರು ನಿಮಗೆ thank you ಹೇಳ್ತಾರೆ. ಸೊ ನಿಮ್ಮಿಬ್ಬರ ನಡುವೆ ಇಂಗ್ಲಿಷ್ ನಲ್ಲಿ ಮಾತುಕತೆ ಆಯ್ತು ಅಲ್ವಾ? ನೋಡಿ, ಅದಕ್ಕೆ ಇಂಗ್ಲಿಷ್ ಅನ್ನ ನೀವು ಭಾಷೆ ಬಳಸೋ ದೃಷ್ಟಿಯಿಂದ ಕಲ್ತ್ಕೊಂಡ್ರೆ ನಾಳೆ ಎಕ್ಸಾಮ್ ಅಲ್ಲಿ ಒಂದ್ ಪ್ರಶ್ನೆ ಕೇಳ್ತಾರೆ, frame yes or no question ಅಂತ ಕೇಳ್ತಾರೆ, ಬರದ್ರಾಯ್ತು. ಎಕ್ಸಾಮಿಗೋಸ್ಕರನೇ ಎಸ್ ಆರ್ ನೋ ಕ್ವಶನ್ ಕಲಿಯೋದಕ್ಕಿಂತ ಈ ಇಂಗ್ಲಿಷ್ ನಲ್ಲಿ ಎಸ್ ಆರ್ ನೋ ಕ್ವಶನ್ ಬಳಸೋದು ಹೇಗೆ ಅಂತ ಹೇಳಿ ನನಗೆ ಅರ್ಥ ಆಗಿದೆ. ಯಾವ ಸಂದರ್ಭದಲ್ಲಿ ಯಾರು ಕೇಳಿದ್ರು ನಾನು ಅದನ್ನ ಹೇಳ್ತೀನಿ, ಯಾರು ಮಾತಾಡ್ಸಿದ್ರು ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ನೀವು ಯೋಚನೆ ಮಾಡ್ಬಿಟ್ರೆ ಭಾಷೆ ಉಂಟು. ಎಕ್ಸಾಮ್ ನೀವು ಕಲ್ತಿರೋ ಭಾಷೆ ಎಷ್ಟು ಅದ್ರ ಬಗ್ಗೆ ನಿಮಗ್ ಗೊತ್ತಿದೆ ಅಂತ ಕೇಳೋದಕ್ಕಿರುವಂತ ಒಂದು ಸಣ್ಣ ವ್ಯವಸ್ಥೆ ಅಷ್ಟೇನೆ. ಎಕ್ಸಾಮ್ಗೋಸ್ಕರ ಓದೋದಲ್ಲ, ಎಕ್ಸಾಮ್ಗೋಸ್ಕರ ಕಲಿಯೋದಲ್ಲ, ನಾವು ನಮ್ ಜೀವನಕ್ ಬೇಕು ಅಂತ ಕಲಿಬೇಕು. ಆ ಕಲ್ತಿರೋದನ್ನ ಎಕ್ಸಾಮ್ ಅಲ್ಲಿ ಕೇಳ್ತಾರಲ್ಲ, ಅವಾಗ ಉತ್ತರ ಬರಿಬೇಕಷ್ಟೇನೆ. ಸೊ ಮಕ್ಕಳೇ, ಲ್ಯಾಂಗ್ವೇಜ್ ಅನ್ನ ಕಲಿಬೇಕಾದ್ರೆ, ಭಾಷೆ ಇಂಗ್ಲಿಷ್ ಅನ್ನ ಕಲಿಬೇಕಾದ್ರೆ ನೀವು ಒಂದು ವಿಷಯನ ಅರ್ಥ ಮಾಡ್ಕೊಳ್ಳಿ, not only for exams, it is for life. ಅದು ನಮ್ಮ ಬದುಕಿಗಾಗಿ ನಾವು ಕಲಿಬೇಕು.
ಯಾಕೆ ಇಂಗ್ಲಿಷ್ನ ಕಲಿಬೇಕು? ಇಂಗ್ಲಿಷ್ ನ ಕಲ್ತ್ರೆ ನಮಗೆ ಹೆಚ್ಚು ಜನರ ಜೊತೆ ಒಡನಾಡ್ಲಿಕ್ಕೆ, ಇಂಟರಾಕ್ಟ್ ಮಾಡ್ಲಿಕ್ಕೆ ಅವಕಾಶ ಆಗತ್ತೆ. ಮತ್ತೆ ಹೆಚ್ಚು ವಿಷಯಗಳನ್ನ ಗ್ರಹಿಸ್ಲಿಕ್ಕೆ ನಮಗೆ ಅವಕಾಶ ಆಗತ್ತೆ. ಮತ್ತೆ ಮುಂದೆ ನಾವು ಏನು ಹೈಯರ್ ಎಜುಕೇಶನ್, ಉನ್ನತ ಶಿಕ್ಷಣ ಅಂತ ಹೇಳ್ತೀವಲ್ಲ, ಅದನ್ನ ಪಡ್ಕೊಳ್ಳಿಕ್ಕೆ ನಮ್ಗೆ ಅನುಕೂಲ ಆಗತ್ತೆ. ಈಗ ಉದಾಹರಣೆಗೆ ಉನ್ನತ ಶಿಕ್ಷಣ ಅಂತ ಹೇಳಿದಾಗ ನೀವು ಡಿಗ್ರಿ, ಎಂ ಎ ಅದನ್ನೇ ಯೋಚನೆ ಮಾಡಬಾರ್ದು, ಎಂ ಎಸ್ ಸಿ ಇಷ್ಟೇ ಅಲ್ಲ. ಈಗ ನಿಮ್ಗೆ ಒಂದು ಕಾರ್ ರಿಪೇರಿ ಮಾಡೋದ್ರಲ್ಲಿ, ಬೈಕ್ ರಿಪೇರಿ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಇಟ್ಕೊಳ್ಳಿ. ಆ ಟೆಕ್ನಾಲಜಿ ಇರುತ್ತಲ್ಲ, ಆ ತಂತ್ರಜ್ಞಾನ ಇರುತ್ತಲ್ಲ, ಅದನ್ನ ನೀವು ಓದ್ಕೋಬೇಕು ಅಂತ ಹೇಳಿದ್ರೆ ಆ ತಂತ್ರಜ್ಞಾನ, ಟೆಕ್ನಾಲಜಿಯ ಮಾಹಿತಿ ಸಾಮಾನ್ಯವಾಗಿ ಇಂಗ್ಲಿಷ್ ಅಲ್ಲಿ ಇರುತ್ತೆ. ಯಾರು ಅದನ್ನ ಇಂಗ್ಲಿಷ್ ಅಲ್ಲಿ ಬೇಗ ಒಪ್ಕೊಳ್ತಾರೋ ಅವ್ರಿಗೆ ಆ ಟೆಕ್ನಾಲಜಿ ಬೇಗ ಅರ್ಥ ಆಗತ್ತೆ. ಹಾಗಾಗಿ ಅದನ್ನ ಬಳಸ್ಲಿಕ್ಕೆ, ಅದನ್ನ ರಿಪೇರಿ ಮಾಡ್ಲಿಕ್ಕೆ ನಿಮಗೆ ಬೇಗ ಅವಕಾಶ ಆಗತ್ತೆ. ಸೊ ಇಂಗ್ಲಿಷ್ ಅಂತ ಹೇಳಿದಾಗ it is a language. ಈಗ ಉದಾಹರಣೆಗೆ ನೀವು ಒಂದೂರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ ನಿಮ್ಗೆ ಏನಿದೆ, ರಸ್ತೆ ಇದೆ. ರಸ್ತೆ ಇರೋ ಕಾರಣಕ್ಕೆ ಅಲ್ಲಿ ಬಸ್ ಬರುತ್ತೆ, ಸೈಕಲ್ ಹೋಗುತ್ತೆ, ಜೀಪ್ ಹೋಗುತ್ತೆ, ಕಾರ್ ಹೋಗುತ್ತೆ, ಎಲ್ಲವೂ ಹೋಗುತ್ತೆ. ರಸ್ತೆನೇ ಇಲ್ಲ ಅಂತ ಹೇಳಿದ್ರೆ ನಾವು ನಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಹಾಗಾಗಿ ರಸ್ತೆ ಇರೋದು ಎಲ್ಲ ವಾಹನಗಳ ಚಲನೆಗೆ ಅವಕಾಶ ಆಗತ್ತಲ್ಲ, ಹಾಗೆ ಇಂಗ್ಲಿಷ್ ಇದ್ರೆ ಎಲ್ಲ ಕಲಿಕೆಗೆ, ಎಲ್ಲ ಮಾತುಕತೆಗೆ ಹೆಚ್ಚು ಅವಕಾಶ ಆಗತ್ತೆ. ರಸ್ತೆ ಇಲ್ಲ ಅಂದ್ರೆ ನಡೆಯಕ್ಕಾಗಲ್ಲ ಅಂತಲ್ಲ, ಖಂಡಿತ ನಡಿಬಹುದು. ಆದ್ರೆ ರಸ್ತೆ ಇದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ನಮ್ಮ ಚಲನೆ ಸುಲಭವಾಗತ್ತೆ, ಈಸಿ ಆಗತ್ತೆ ಅಲ್ವಾ? ಹಾಗಾಗಿ ಇಂಗ್ಲಿಷ್ ಅನ್ನೋದು ಈ ತರದ ಒಂದು ರಸ್ತೆ, ಎಲ್ಲನೂ ಕೂಡ ರಸ್ತೆ. ಆದ್ರೆ ಇಂಗ್ಲಿಷ್ ಅನ್ನೋದು ಈಗ ನೀವು ಮೈಸೂರಿಗೆ ಬರ್ಬೇಕಾದ್ರೆ ಈ ಕಡೆ ಅವಲಿ ಕಡೆಗೆ ಹೋಗೋ ರಸ್ತೆ ನೋಡಿದ್ರಲ್ಲ, ವಿಶಾಲವಾಗಿರುತ್ತೆ, ಹೈವೇ ಅಂತ ಹೇಳ್ತೀವಿ. ಸೊ ಇಂಗ್ಲಿಷ್ ಅನ್ನೋದು ಒಂದು ಹೈವೇ ಇದೆ. ಈ ಹೈವೇಯಲ್ಲಿ ನಾವು ಚಲಿಸೋದು ಬಹಳ ಸುಲಭ. ಈ ಹೈವೇಯಲ್ಲಿ ಹೋದಾಗ ನಮ್ಗೆ ಏನಾಗತ್ತೆ, ತುಂಬಾ ದೂರದ ಊರುಗಳಿಗೆ ಹೋಗ್ಲಿಕ್ಕೆ ಅವಕಾಶ ಆಗತ್ತೆ. ಈಗ ನಿಮ್ಮೂರಿಗೆ ಒಂದು ರಸ್ತೆ ಇದೆ, ಆ ರಸ್ತೆನೂ ಕೂಡ ಹೈವೇ ತರದ ರಸ್ತೆನೆ. ಆದ್ರೆ ಹೈವೇಯಲ್ಲಿ ಮೈಸೂರಿಂದ ಬಾವಲಿಗೆ, ಬಾವಲಿ ಆಚೆ ಏನು ಮಾನಂದವಾಡಿಯೋ ಮತ್ತೊಂದು ಊರಿಗೆ ದೊಡ್ಡ ದೊಡ್ಡ ವಾಹನಗಳು ಹೋಗ್ತಾರೆ, ತುಂಬಾ ಜನ ಓಡಾಡ್ತಾರೆ. ಹಾಗೆ ಇಂಗ್ಲಿಷ್ ಅನ್ನೋದು ಒಂದು ಹೈವೇ. ಈ ಹೈವೇಯಲ್ಲಿ ಓಡಾಡೋದನ್ನ ನಾವು ಕಲ್ತ್ರೆ ನಮ್ಗೆ ಹೆಚ್ಚು ಅವಕಾಶಗಳು ಸಿಗತ್ತೆ. ಈಗ ನಾಲ್ಕನೇ ತರದ್ದು ವಾಕ್ಯ ಏನಪ್ಪಾ ಅಂತ ಹೇಳಿದ್ರೆ, ಆ ನಿಮ್ಮ ಎದುರುಗಡೆ ಒಬ್ಬ ಹುಡುಗ ಇದ್ದಾನೆ, ಅವನ ಹೆಸರೇನು ಅಂತ ನಿಮಗೆ ಗೊತ್ತಿಲ್ಲ. ಆ ಹುಡುಗ ಸ್ವಾಮಿ ಇರ್ಬೋದು ಅಂತ ನಿಮ್ಗೆ ಅನ್ಸಿದ್ರೆ, are you ಸ್ವಾಮಿ, ನೀನ್ ಸ್ವಾಮಿನ ಅಂತ ಕೇಳ್ತೀರಿ. ಅವಾಗ ಅವನು ಹೌದು ಅಂತಾನೆ ಅಥವಾ ಇಲ್ಲ ಅಂತ ಹೇಳ್ತಾನೆ. ಆ ವ್ಯಕ್ತಿ ಬಗ್ಗೆ ನಿಮ್ಗೇನು ಗೊತ್ತಿಲ್ಲ. ಅವಾಗ ನೀವೇನ್ ಮಾಡ್ತೀರಿ, what is your name ಅಂತ ಕೇಳ್ತೀರಿ. ಸೊ ಈ what is your name ಅಂತ ಕೇಳ್ತೀವಲ್ಲ, ಸೊ ಅವಾಗ ಅವ್ರು ಹೇಳ್ತಾರೆ ಸ್ವಾಮಿ. What is your name ಅಂತ ಕೇಳಿದಾಗ ಆಕೆ ಹೇಳ್ತಾಳೆ ಜ್ಯೋತಿ. ಸೊ ಇಲ್ಲಿ ಈ ಪ್ರಶ್ನೆಯ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ನಮ್ಗೇನೂ ಮಾಹಿತಿ ಗೊತ್ತಿಲ್ಲ, ನಮ್ಗೇನೂ ಇಲ್ಲ, ಆ ವ್ಯಕ್ತಿ ಹೆಸರೇನು ನಾವು ತಿಳ್ಕೊಳ್ಬೇಕು. ಹಾಗಾಗಿ ನಾವೇನ್ ಮಾಡ್ತೀವಿ, ನೇರವಾಗಿ ಪ್ರಶ್ನೆಯನ್ನ ಕೇಳ್ತೀವಿ, what is your name ಅಂತ ಕೇಳ್ತೀವಿ. So what is your name ಅಂತ ಕೇಳಿದಾಗ ಅಲ್ಲಿ ವಾಟ್ ಅನ್ನುವ ಪದವನ್ನ ಬಳಸ್ತಾ ಇದ್ದೀವಿ. ಸೊ ಇದನ್ನ ನಾವೇನ್ ಹೇಳ್ತೀವಿ, ಡೈರೆಕ್ಟ್ ಕ್ವಶನ್ ಅಂತ ಹೇಳ್ತೀವಿ. ಸೊ ಅಲ್ಲಿಗೆ ಪಾಸಿಟಿವ್ ಸೆಂಟೆನ್ಸ್ ಸಿಕ್ತು, ನೆಗೆಟಿವ್ ಸಿಕ್ತು, ಎಸ್ ಆರ್ ನೋ ಸಿಕ್ತು, ಮತ್ತೆ ನಿಮಗೆ ಡೈರೆಕ್ಟ್ ಕ್ವಶನ್ ಸಿಕ್ತು. ಈ ನಾಲ್ಕು ತರದ ವಾಕ್ಯಗಳನ್ನ ನೀವು ನೆನ್ಪಿಟ್ಕೊಳ್ಬೇಕು. ಈ ಕೊನೆಯ ವಾಕ್ಯದಲ್ಲಿ ನಾವೇನ್ ಮಾಡ್ತೀವಪ್ಪ, ಈ ವಿಧದಲ್ಲಿ ಏನ್ ಮಾಡ್ತೀವಪ್ಪ ಅಂದ್ರೆ ಕ್ವಶನ್ ವರ್ಡ್ಸ್ ಅನ್ನು, ಪ್ರಶ್ನಾರ್ಥಕ ಪದಗಳನ್ನ ಬಳಸ್ಕೊಳ್ತೀವಿ. ಕ್ವಶನ್ ವರ್ಡ್ಸ್, ಈ ಪ್ರಶ್ನಾರ್ಥಕ ಅಥವಾ ಕ್ವಶನ್ ವರ್ಡ್ಸ್ ಅನ್ನು ನಾವು ಬಳಸ್ಕೊಂಡು ಮಾಹಿತಿಯನ್ನು ಪಡ್ಕೊಳ್ತೀವಿ. ಅದರಲ್ಲಿ ವಾಟ್ ಇರುತ್ತೆ, ವೆನ್ ಇರುತ್ತೆ, ವೈ, how ಈ ತರದ ಪದಗಳಿರುತ್ತೆ. ನಿಮಗೆ ತರಗತಿಯಲ್ಲಿ ಆ ಕ್ಲಾಸ್ ಅಲ್ಲಿ ಟೀಚರ್ಸ್ ಅದನ್ನ ಡಬ್ಲ್ಯೂ ಹೆಚ್ ವರ್ಡ್ಸ್ ಅಂತ ಹೇಳಿ ಹೇಳಿರ್ತಾರೆ. ಸೊ ಅಲ್ಲಿಗೆ ನಾಲ್ಕು ತರದ ವಾಕ್ಯಗಳನ್ನ ನಾನು ಇವತ್ತು ಏನ್ ಹೇಳಿದೆ ಅದನ್ನ ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ ಅನ್ಕೊಂಡಿದ್ದೇನೆ. ನೋಡಿ, ಆ ನಾಲ್ಕು ವಾಕ್ಯಗಳನ್ನ ಮತ್ತೆ ಇಂಗ್ಲಿಷ್ ನಲ್ಲಿ ಒಮ್ಮೆ ಹೇಳ್ತೇನೆ. You are Mahesh, are you Mahesh, you are not Mahesh, what is your name? ಇನ್ನೊಮ್ಮೆ ಹೇಳ್ತೇನೆ, you are Mahesh, you are not Mahesh, are you Mahesh, what is your name? ಇನ್ನೊಂದು ಉದಾಹರಣೆ ಹೇಳ್ತೇನೆ. Your name is Maheshwari, is your name Maheshwari, your name is not Maheshwari, what is your name? ಮಕ್ಕಳೇ, ಈ ನಾಲ್ಕು ತರದ ವಾಕ್ಯಗಳನ್ನ ಅರ್ಥ ಮಾಡ್ಕೊಂಡಿದ್ದೀರಿ, ನೆನ್ಪಿಟ್ಕೊಂಡಿದ್ದೀರಿ, ಮತ್ತೆ ನೆನ್ಪಿಟ್ಕೊಳ್ತೀರಿ ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ. ಮುಂದಿನ ತರಗತಿಯಲ್ಲಿ ನಾವು ನೀವು ಭೇಟಿಯಾಗೋಣ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಕ್ಷಣ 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 ಬೆಳಕು ಸಿಕ್ಕದೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಶಾಲೆಯು ಮನೆಯಿಂದ ದೂರವಿಲ್ಲ,
ಕಡಿಮೆ ಆಯ್ತು ಅಂತರ.
ತಲುಪುವೆ ಶಾಲೆಯ ಗೇಟಿನ ತನಕ.
ತುಸುವೆ ನಡಿಗೆ ಸಾಕು.
ಪ್ರೀತಿ ಹಾಗೂ ಕಲಿಸುವ ನಿಮಗೆ ಶಿಕ್ಷಕರೇ ದಾರಿ ದೀಪ. ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಬನ್ನಿ ಕರೆಯುತ್ತಿದೆ ಶಾಲೆ.
ಬನ್ನಿ ಕರೆಯುತ್ತಿದೆ ಶಾಲೆ. ಟನ್ ಟನ್ ಟನ್.
ಶಿಕ್ಷಣ ನನ್ನ ಹಕ್ಕು.